DK Shivakumar ದೆಹಲಿಯ ದಂಡಯಾತ್ರೆಯಲ್ಲಿ ಏನಾಯ್ತು? ಅಪ್ಡೇಟ್ ಏನು? ನವೆಂಬರ್, ಡಿಸೆಂಬರ್, ಜನವರಿಯಲ್ಲಿ ಕ್ರಾಂತಿ ಇಲ್ವಾ? ಹಂಗಾದ್ರೆ ನವೆಂಬರ್ನಲ್ಲಿ ಯಾವುದೇ ರೀತಿಯ ಕ್ರಾಂತಿ ಆಗಲ್ವಾ? ಡಿಸೆಂಬರ್ನಲ್ಲೂ ಏನೂ ಇಲ್ವಾ? ಮುಂದಿನ ವರ್ಷಕ್ಕೂ ಏನೂ ಆಗಲ್ವಾ? 2028ಕ್ಕೆ ಕ್ರಾಂತಿ ಅಂತ ಇರೋದು ಯಾಕೆ ಡಿಸಿಎಂ dk Shivakumar? CM ಆಸೆ ಇಟ್ಕೊಂಡಿದ್ದ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಏನಾದ್ರೂ ಮೆಸೇಜ್ ಕೊಡ್ತಾ? ಸಿಎಂ ಆಸೆ ಇಟ್ಕೊಂಡಿದ್ದ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಕೊಟ್ಟಂತಹ ಸೂಚನೆ ಏನು? 3 ದಿನಗಳ ದೆಹಲಿ ಭೇಟಿಯ ವೇಳೆ dk Shivakumar ಭೇಟಿಯಾಗಿದ್ ಯಾರನ್ನ? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಭೇಟಿಯನ್ನ ಆಗ್ಲೇ ಇಲ್ವಾ? ಹಾಗಾದ್ರೆ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಜೊತೆಗೆ ಏನ್ ಚರ್ಚೆ ಮಾಡಿದ್ರು? ಬಿಹಾರ್ ಎಲೆಕ್ಷನ್ ವರ್ಗೂ ಸೈಲೆಂಟ್ ಆಗಿರೋಕೆ ಸೂಚನೆ ಸಿಗ್ತಾ? ಈಗ ಮೊನ್ನೆ ತಾನೇ ಫಸ್ಟ್ ಅಂದ್ರೆ ಮೊದಲನೇ ಹಂತದ ಎಲೆಕ್ಷನ್ ಮುಗ್ದಿದೆ. ಅಲ್ಲಿ ನಾಯಕತ್ವ ಬದಲಾವಣೆ ಬಗ್ಗೆ ಖರ್ಗೆಗೆ ಡಿಕೆ ಕಂಡೀಷನ್ ಏನಾದ್ರೂ ಹಾಕಿದ್ರಾ? 2028ಕ್ಕೆ ಕ್ರಾಂತಿ ಅಂತ dk Shivakumar ಹೇಳ್ತಾ ಇದ್ರಲ್ಲ, ಹಾಗಾದ್ರೆ ಆ ಬಿಗ್ ಪ್ಲಾನ್ ಏನಿರ್ಬೋದು? ನವೆಂಬರ್ನಿಂದ ಏಪ್ರಿಲ್ಗೆ ಶಿಫ್ಟ್ ಆಯ್ತಾ ನಾಯಕತ್ವ ಬದಲಾವಣೆ? ನವೆಂಬರ್ ಡಿಸೆಂಬರ್ ಕ್ರಾಂತಿ ಇಲ್ಲ ಎಂದ dk Shivakumar ನಾಯಕತ್ವ ಬದಲಾವಣೆ ವಿಚಾರ ಜೀವಂತವಾಗಿ dk Shivakumar ಇಟ್ಟಿದ್ದಾರೆ. ಸೊ ಹಂಗಾದ್ರೆ ಈ ವರ್ಷದಲ್ಲಿ ಏನು ಬದಲಾವಣೆ ಇಲ್ವಾ? 2028ಕ್ಕೆ ನಾವೇ ಅಧಿಕಾರಕ್ಕೆ ಬರ್ತೀವಿ, ಆಗ ಕ್ರಾಂತಿ ಅಂತ ಡಿಕೆ ಹೇಳ್ತಾ ಇದ್ದಾರೆ. ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ಗೆ dk Shivakumar ಹಠ ಬಿಟ್ಟು ಹೈಕಮಾಂಡ್ ಓಲೈಕೆ ಪಾಲಿಟಿಕ್ಸ್ಗೆ ಏನಾದ್ರೂ ಪ್ಲಾನ್ ಇದು? ಬಹಿರಂಗವಾಗಿ ಹೇಳಿಕೆಯನ್ನ siddaramaiah ಟೀಮ್ ಕೊಡ್ತಾ ಇದೆ. ನವೆಂಬರ್ 15ಕ್ಕೆ ಡೆಲ್ಲಿಗೆ siddaramaiah ಕೂಡ ಹೋಗ್ತಾ ಇದ್ದಾರೆ. 2028ಕ್ಕೆ ಟಾರ್ಗೆಟ್ ಫಿಕ್ಸ್ ಮಾಡಿ DK Shivakumar game plan ಇದು. ಹಾಗಾದ್ರೆ ಸೈಲೆಂಟ್ ಆಗಿದ್ದು ಹೈಕಮಾಂಡ್ ಮನವೊಲಿಸುವ ಪ್ರಯತ್ನನ?
ಎಕ್ಸ್ಪ್ಯಾನ್ಷನ್ ವಿಚಾರ, ಲೀಡರ್ಶಿಪ್ ವಿಚಾರ, ಈಗ ನಾನೇನಾದ್ರು ಹೇಳಿದ್ದೀನಾ ಲೀಡರ್ಶಿಪ್ ಅಂತ? ನಾನು ಹೇಳಿದ್ದೀನಾ? ಇಲ್ಲಾಂದರೆ CM ಹೇಳಿದಾರಾ? ಏನಿಲ್ಲ, ನಾವು ಪಾರ್ಟಿಲಿ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. 5 ವರ್ಷ CM ಇರಬೇಕು ಅಂದ್ರೆ 5 ವರ್ಷ CM ಇರ್ತಾರೆ, 10 ವರ್ಷ ಇರಬೇಕು ಅಂದ್ರೆ 10 ವರ್ಷ ಇರ್ತಾರೆ, 15 ವರ್ಷ ಇರಬೇಕು ಅಂದ್ರೆ 15 ವರ್ಷ ಇರ್ತಾರೆ. ನಮ್ಗೆ ಏನೇನು ಕೆಲಸ ಇರೋದು ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನಾನು ಮಾತ್ರ ಪಾರ್ಟಿ ಶಿಸ್ತಿನ ಸಿಪಾಯಿ. I am telling, ನಾನು ಪಾರ್ಟಿ ಲೈನ್ ಬಿಟ್ಟು ಯಾವತ್ತೂ ನಾನು ಹೋಗುದಿಲ್ಲ.
ಸರ್, ನವೆಂಬರ್ ಕ್ರಾಂತಿ ಬಗ್ಗೆ ಹೇಳ್ತೀವಿ.
ಸರ್, ನವೆಂಬರ್ ಹಂಗಾರೆ ಏನು ಕ್ರಾಂತಿ ಆಗಲ್ವಾ?
ಯಾವ ನವಂಬರು ಆಗಲ್ಲ, ಡಿಸೆಂಬರು ಆಗಲ್ಲ, ಜನವರಿ ಆಗಲ್ಲ, ಫೆಬ್ರವರಿ ಆಗಲ್ಲ, ಕ್ರಾಂತಿ ಆಗ್ತದೆ.
ನವೆಂಬರ್ ಶುರು ಆಯ್ತಲ್ಲ ಸರ್.
2023ಕ್ಕೆ ಕ್ರಾಂತಿ, ಈ 2028ಕ್ಕೆ ಕ್ರಾಂತಿ, 28 ಕ್ರಾಂತಿ ಆಗ್ತದೆ. ವಾಪಸ್ ಈ ರಾಜ್ಯದಲ್ಲಿ congress ಸರ್ಕಾರ ಬರ್ತದೆ.
ಅಲ್ಲ, 22, 26, 28.
ಆದ್ರೆ 2025ರ ನವೆಂಬರ್ ಕ್ರಾಂತಿ ಬಗ್ಗೆ ಸರ್ ಚರ್ಚೆ.
ಅಲ್ಲ ಸರ್, ಇದೇ ನವೆಂಬರಲ್ಲಿ 22, 26 ಡೇಟ್ಗಳು ಕೇಳಿ ಬರ್ತಾ ಇದೆ.
2025 ನವೆಂಬರ್ ಕ್ರಾಂತಿ.
ಅವೆಲ್ಲ ಸುಮ್ಮನೆ ಯಾರೋ ಯಾರೋ ಬರ್ದವ್ರೆ.
ಅಧಿಕಾರ ಹಸ್ತಾಂತರ ಹಾಗೆ.
ಯಾವ ಕ್ರಾಂತಿನೂ ಆಗಲ್ಲ. 25ಕ್ಕೂ ಆಗಲ್ಲ, 26ಕ್ಕೂ ಆಗಲ್ಲ, 28ಕ್ಕೆ ಮಾತ್ರ ಗ್ಯಾರಂಟಿ ಆಯ್ತದೆ.
ಅದು ಯಾವ ರೀತಿ ಕ್ರಾಂತಿ?
ಕ್ರಾಂತಿ ಅಂದ್ರೆ ವಾಪಸ್ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ congress ಸರ್ಕಾರ ಬರ್ತದೆ.
ಅಲ್ಲ ಸರ್, ಈಗ ಆಕಾಂಕ್ಷಿಗಳಿಗೆ ಏನ್ ಹೇಳ್ತಾರೆ?
ಓಕೆ, ಇದ್ರ ಬಗ್ಗೆ ಹೆಚ್ಚಿನ ವಿವರಣೆಯನ್ನ ನನ್ನ ಕಲೀಗ ವೀರೇಶ್ ನೀಡ್ತಾರೆ. Good morning Veeresh. ಈಗ AICC ಅಥವಾ congress ನ ಹೈಕಮಾಂಡ್ ರಾಹುಲ್ ಗಾಂಧಿ ಇದಾರಲ್ಲ ಲೀಡರ್, ಅವರ ಸ್ಟೇಟ್ಮೆಂಟ್ ಅನ್ನೇ ಪಾಸ್ ಮಾಡೋಣ. ಹೈಡ್ರೋಜನ್ ಬಾಂಬ್ ಸಿಡಿಸ್ತೀನಿ ಅಂತ ಇದ್ರಲ್ಲ, ಸೊ ನಮ್ಮ ರಾಜ್ಯದಲ್ಲಿ ಹೈಡ್ರೋಜನ್ ಬಾಂಬ್ ಅದಕ್ಕೆ ಯಾರಾದ್ರೂ ತಣ್ಣೀರ್ ಎರಚ್ಬಿಟ್ರಾ? ಟುಸ್ ಪಟಾಕಿ ಆಯ್ತಾ? ನೋ ಕ್ರಾಂತಿ ಗಿಂತಿ ಏನಿದ್ರು?
Very good morning Vidya. ಖಂಡಿತವಾಗಿಯೂ ಹೌದು ಅಂತ ಹೇಳ್ಬೋದು. ಯಾಕಂತಂದ್ರೆ DCM DK Shivakumar ಅವರು ನವೆಂಬರ್ ತಿಂಗಳಿನಲ್ಲೇ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಕಷ್ಟು ಪಟ್ಟನ್ನು ಹಿಡಿದುಕೊಂಡು ಕೂತಿದ್ರು ಮತ್ತು ಹೈಕಮಾಂಡ್ ನಾಯಕರುಗಳಿಗೆ ಕಂಡೀಷನ್ನು ಸಹ ಹಾಕೋದ್ರ ಜೊತೆಗೆ ಡೆಡ್ಲೈನ್ ಅನ್ನು ಸಹ ಕೊಟ್ಟಿದ್ರು. ಸಿಎಂ Siddaramaiah ನವರು ನವೆಂಬರ್ 21ಕ್ಕೆ 2.5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಪೂರೈಸ್ತಾರೆ. ಹೀಗಾಗಿ ಮುಂದಿನ ಅವಧಿಗೆ ನನ್ನನ್ನು ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ DCM DK Shivakumar ಅವರು ಹೈಕಮಾಂಡ್ ನಾಯಕರುಗಳ ಮೇಲೆ ಸಾಕಷ್ಟು ಪಟ್ಟನ್ನು ಹಾಕಿದ್ರು ಮತ್ತು ನವೆಂಬರ್ ತಿಂಗಳಿನಲ್ಲೇ ಅಧಿಕಾರ ಹಂಚಿಕೆಯ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಅನ್ನೋ ಒಂದು ಒತ್ತಡವನ್ನು ಸಹ ಹಾಕಿದ್ರು. ಆದರೆ Congress ಹೈಕಮಾಂಡ್ನಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ಸಹ, ಅದರಲ್ಲೂ ವಿಶೇಷವಾಗಿ ರಾಹುಲ್ ಗಾಂಧಿ ಆಗಿರುವುದಂತೆ ಸೇರಿದಂತೆ ಎಲ್ಲ ನಾಯಕರುಗಳು ಸಹ ಬಿಹಾರ್ ಚುನಾವಣೆಯಲ್ಲಿ ಸಾಕಷ್ಟು ಬಿಜಿ ಆಗಿರೋ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕಾರಣದ ಮತ್ತು ರಾಜ್ಯದ ನಾಯಕತ್ವ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇಲ್ಲ. ಹೀಗಾಗಿನೇ DCM DK Shivakumar ಅವರು ದೆಹಲಿಗೆ ತೆರಳಿ ಕೇವಲ AICC ಅಧ್ಯಕ್ಷರು ಮತ್ತು ರಾಜ್ಯ congress ಉಸ್ತುವಾರಿ ಮತ್ತು AICC ಕಾರ್ಯದರ್ಶಿಯನ್ನ ಭೇಟಿಯಾಗಿ ಬರಿಗೈಯಲ್ಲಿ ವಾಪಸ್ಸಾಗಿರುವಂಥದ್ದು. DCM DK Shivakumar ಅವರು ದೆಹಲಿಗೆ ಭೇಟಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೂ ಸಹ ಸಾಕಷ್ಟು ಸಮಯಗಳ ಕಾಲ ಚರ್ಚೆಯನ್ನು ಸಹ ಮಾಡಿರುವಂಥದ್ದು. ಸಿಎಂ Siddaramaiah ನವರು ಇದೇ ನವೆಂಬರ್ 15ನೇ ತಾರೀಕಿಗೆ ದೆಹಲಿಗೆ ಹೋಗ್ತಾ ಇರುವಂಥದ್ದು. ಸಿಎಂ Siddaramaiah ನವರಿಗೆ ಈ ನವೆಂಬರ್ ತಿಂಗಳ ಇಲ್ಲ ಮುಂದಿನ ತಿಂಗಳಿನಲ್ಲೇ ಸಚಿವ ಸಂಪುಟ ಪುನರ್ರಚನೆ ಆಗಬೇಕಾಗಿದೆ. ಹೀಗಾಗಿ DCM DK Shivakumar ಅವರು ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ನಾಯಕರುಗಳು ನಿರ್ಧಾರವನ್ನು ತೆಗೆದುಕೊಳ್ಳುವವರೆಗೂ ಸಹ ಯಾವುದೇ ಕಾರಣಕ್ಕೂ ಸಹ ಸಚಿವ ಸಂಪುಟ ಪುನರ್ರಚನೆ ಆಗುವಂತ ಅದಕ್ಕೆ ಅವಕಾಶವನ್ನು ಮಾಡಿಕೊಡಬೇಡಿ ಅಂತ ಹೇಳಿ DCM DK Shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ DCM DK Shivakumar ಅವರಿಗೆ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ ಮತ್ತು ಬಹಿರಂಗವಾಗಿ ಯಾವುದೇ ರೀತಿಯಾದಂಥ ಹೇಳಿಕೆಗಳನ್ನು ಕೊಡಲಿಕ್ಕೆ ಹೋಗಬೇಡಿ, ಹೈಕಮಾಂಡ್ ಎಲ್ಲವನ್ನೂ ಸಹ ಗಮನಿಸ್ತಾ ಇದೆ, ಯಾವ ಸಂದರ್ಭದಲ್ಲಿ ಏನು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅನ್ನೋ ಒಂದು ಸಲಹೆಯನ್ನು DCM DK Shivakumar ಅವರಿಗೆ ಕೊಟ್ಟಿರುವಂಥದ್ದು. ವಿದ್ಯಾ.
ಓಕೆ, ಧನ್ಯವಾದ ವೀರೇಶ್ ಡೀಟೇಲ್ಸ್ಗೆ.